ಆಸನ. ನಿಂತಿರುವ ಸ್ಥಿತಿಯಿಂದ ಸರ್ವಾಂಗಾಸನವನ್ನ ಮಾಡುವುದು ಹೇಗೆ? ಮೊದಲು ತಾಡಾಸನದಲ್ಲಿ ನಿಂತುಕೊಳ್ಳಿ, ನಂತರ ದಂಡಾಸನಕ್ಕೆ ಬನ್ನಿ. ದಂಡಾಸನದಿಂದ ಶವಾಸನಕ್ಕೆ ತೆರಳಿ. ಶವಾಸನದ ಸ್ಥಿತಿಯಿಂದ ನಮ್ಮ ಎರಡೂ ಕಾಲುಗಳನ್ನ ಮೇಲೆತ್ತುತ್ತಾ ಭುಜದ ಮೇಲೆ ನಿಲ್ಲಬೇಕು.
ನಿಮ್ಮ ಕತ್ತು ಮತ್ತು ಕುತ್ತಿಗೆಯ ಭಾಗ ಎರಡೂ ಸಂಧಿಸಿರಬೇಕು. ಈ ಆಸನದಲ್ಲಿ ಆರಾಮವಾಗಿ ಉಸಿರಾಟವನ್ನು ನಡೆಸಿ. ಆರಂಭಿಕರಾಗಿದ್ದರೆ 30 ಸೆಕೆಂಡುಗಳ ಕಾಲ ಈ ಆಸನದಲ್ಲಿರಿ.
ಸರ್ವಾಂಗಾಸನವನ್ನು ಮಾಡುವಾಗ ಮಾಡಬಾರದ ತಪ್ಪುಗಳು: ತಲೆ ತಿರುಗುವಾಗಲೂ ಆಸನ ಮಾಡುವುದು, ಚೀಲದಂತೆ ದೇಹವನ್ನು ನೇರವಾಗಿ ಎತ್ತದೆ ಬಾಗಿಸಿಕೊಂಡು ಹೋಗುವುದು, ಕೈಗಳಿಂದ ಬೆನ್ನಿಗೆ ಸರಿಯಾದ ಬೆಂಬಲ ನೀಡದೆ ಮಾಡುವುದು, ಶ್ವಾಸಕ್ಕೆ ಗಮನ ಕೊಡುವುದಿಲ್ಲ, ಹೆಚ್ಚು ಕಾಲ ಆಸನದಲ್ಲಿಯೇ ಇರುವುದು. ಸರ್ವಾಂಗಾಸನದ ಪ್ರಯೋಜನಗಳು: ಥೈರಾಯ್ಡ್ ಗ್ರಂಥಿಯ ಕಾರ್ಯವನ್ನು ಸುಧಾರಿಸುತ್ತದೆ, ಮಾನಸಿಕ ಒತ್ತಡ ಮತ್ತು ಆತಂಕವನ್ನು ಕಡಿಮೆ ಮಾಡುತ್ತದೆ, ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ, ರಕ್ತ ಪರಿಚಲನೆ ಮತ್ತು ಶ್ವಾಸಕೋಶದ ಆರೋಗ್ಯವನ್ನು ಹೆಚ್ಚಿಸುತ್ತದೆ, ನಿದ್ರಾಹೀನತೆಯನ್ನು ನಿವಾರಿಸುತ್ತದೆ, ಕುತ್ತಿಗೆ ಮತ್ತು ಭುಜದ ನೋವನ್ನು ನಿವಾರಿಸುತ್ತದೆ. ಸೂಚನೆಗಳು: ಹೆಚ್ಚಿನ ರಕ್ತದೊತ್ತಡ ಅಥವಾ ಕುತ್ತಿಗೆ ನೋವು ಇರುವವರು ಈ ಆಸನವನ್ನು ಮಾಡಲು ಮೊದಲು ವೈದ್ಯರನ್ನು ಸಂಪರ್ಕಿಸಬೇಕು. ಸರ್ವಾಂಗಾಸನವನ್ನು ಮಾಡುವಾಗ ದೇಹವನ್ನು ಸ್ಥಿರವಾಗಿ ಮತ್ತು ನಿಧಾನವಾಗಿ ಇಟ್ಟುಕೊಳ್ಳಬೇಕು. ಆರಂಭಿಕರಾಗಿ ಬೆಂಬಲದೊಂದಿಗೆ ಈ ಆಸನವನ್ನು ಅಭ್ಯಾಸ ಮಾಡುವುದು ಸೂಕ್ತ. ಆಸನವನ್ನು ಮಾಡುವಾಗ ಯಾವುದೇ ರೀತಿಯ ನೋವು ಅಥವಾ ಅಸ್ವಸ್ಥತೆ ಉಂಟಾದರೆ ತಕ್ಷಣವೇ ನಿಲ್ಲಿಸಿ ವಿಶ್ರಾಂತಿ ಪಡೆಯಬೇಕು. ಈ ಆಸನವನ್ನು ಮಾಡುವಾಗ ವಿಶುದ್ಧಿ ಚಕ್ರವು ಸಕ್ರಿಯಗೊಳ್ಳುತ್ತದೆ. ನಂತರ ನಿಧಾನವಾಗಿ ಶವಾಸನಕ್ಕೆ ಮರಳುವುದು. ನಂತರ ದಂಡಾಸನಕ್ಕೆ ಮರಳಿ ನಿಧಾನವಾಗಿ ಉಸಿರಾಡುತ್ತಾ ಮೇಲೇಳುತ್ತಾ ತಾಡಾಸನದ ಸ್ಥಿತಿಗೆ ಮರಳುವುದು.